Hi, good morning friends. ಇವತ್ತು ಎರಡು ಸಿಂಟೆಕ್ಸ್ ಆರ್ಡರ್ ಬಂದಿದೆ. ಸೊ ಅವರಿಗೆ 12 ಗಂಟೆ ಒಳಗಡೆ ಕ್ಲೀನ್ ಮಾಡಿಕೊಡ್ಬೇಕು ಅಂತ ಬೆಳಗ್ಗೆನೇ ಫೋನ್ ಮಾಡಿದರು. ಸೊ ನಾವು ಇವತ್ತು ಮಧ್ಯಾಹ್ನ 12 ಗಂಟೆ ಒಳಗಡೆನೇ ಆ ಎರಡು ಸಿಂಟೆಕ್ಸ್ನ ಕ್ಲೀನ್ ಮಾಡಿಕೊಡ್ತೀವಿ. ಅದು ಯಾವ ರೀತಿ ಕ್ಲೀನ್ ಮಾಡಿಕೊಡ್ತೀವಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಪ್ಲೀಸ್ ನೋಡಿ ಆ್ಯಂಡ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಇನ್ನೂ ಹೆಚ್ಚಿನ ಜನಕ್ಕೆ ತಲುಪುತ್ತೆ ನಮ್ಮ ವೀಡಿಯೋನ. ಮತ್ತು ಕ್ಲೀನ್ ಮಾಡೋಕ್ಕೆ ಆರ್ಡರ್ ಕೂಡ ಹೆಚ್ಚಾಗಿ ಬರುತ್ತೆ. ಸೊ ಪ್ಲೀಸ್ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಮೊದಲನೇ ಟ್ಯಾಂಕು ಈ ಥರ ಗಲೀಜಾಗಿದೆ. ಇದು ಮೊದಲನೇ ಟ್ಯಾಂಕು. ಎರಡು ಟ್ಯಾಂಕಲ್ಲಿ ಫಸ್ಟ್ನೇ ಟ್ಯಾಂಕು ಇಷ್ಟು ಗಲೀಜಾಗಿದೆ. ಸೊ ಇದನ್ನ ನಾವು ಫಸ್ಟಿಗೆ ಏನು ಮಾಡ್ತೀವಿ, ವ್ಯಾಕ್ಯೂಮ್ ಕ್ಲೀನರ್ ಮುಖಾಂತರ ಅದರೊಳಗಿರೋ ಕಲ್ಲು, ಮಣ್ಣು, ಕಸ, ಕಡ್ಡಿ, ಜಿರಳೆ, ಚಿಕ್ಕ ಚಿಕ್ಕ ಬ್ಯಾಕ್ಟೀರಿಯಾಗಳು ಎಲ್ಲನೂ ಎಳ್ಕೊಂಡ್ಬಿಡ್ತೀವಿ ವ್ಯಾಕ್ಯೂಮ್ ಕ್ಲೀನರ್ ಮುಖಾಂತರ. ಅದನ್ನು ಎಳ್ಕೊಂಡಿದ್ದು ನಾವೇನು ಮಾಡಿಬಿಡ್ತೀವಿ, ಮಿಷನ್ ಆಫ್ ಮಾಡಿ ವಾಲ್ ಆನ್ ಮಾಡಿಬಿಟ್ರೆ ಅದರೊಳಗಿರೋ ಗಲೀಜೆಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಈ ಥರ ಹೊರಗಡೆ ಬರುತ್ತೆ. ಆ್ಯಕ್ಚುಲಿ ಇವರು ಕ್ಲೀನ್ ಮಾಡಿಸ್ಲಾರ ಮಿನಿಮಮ್ ಒನ್ ಇಯರ್ ಆಯಿತು ಅಂತ ಹೇಳ್ತಿದ್ದಾರೆ ಕಸ್ಟಮರು. ಸೊ ಸ್ವಲ್ಪ ಲಿಕ್ವಿಡ್ ಹಾಕಿ ಬ್ರಷಿಂದ ಕ್ಲೀನಾಗಿ ಉಜ್ಜಿಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಸೊ ಉಜ್ಜಿರೋದನ್ನು ವ್ಯಾಕ್ಯೂಮ್ ಕ್ಲೀನರಿಂದ ಮತ್ತೆ ನೀರು ಎಳಿತೀವಿ. ಸೊ ಅದರೊಳಗೆ ಉಜ್ಜಿರೋದೆಲ್ಲ ಕೆಳಗೆ ಬಿದ್ದಿದ್ರೆ ಅದು ವ್ಯಾಕ್ಯೂಮ್ ಕ್ಲೀನರಿಂದ ಹೊರಗಡೆ ಬರುತ್ತೆ. ಎಲ್ಲ ಕ್ಲೀನ್ ಆದಮೇಲೆ ನಾವೇನು ಮಾಡ್ಬಿಡ್ತೀವಿ, ಒಂದು ಕಾಟನ್ ಬಟ್ಟೆ ತೊಗೊಂಡು ಫುಲ್ ಟ್ಯಾಂಕ್ ಎಲ್ಲ ಒರೆಸ್ಕೊತ ಬರ್ತೀವಿ. ಸೊ ಏನಕ್ಕೆ ಅಂದರೆ ನಾವು ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಗಲೀಜುಗಳು ಇದ್ದರೆ ಆ ಬಟ್ಟೆ ಮುಖಾಂತರ ಹೊರಗೆ ತೆಗೆದು ಬಿಡ್ತೀವಿ.
ಮೇಲಿಂದ ವರ್ಷ ಬಾ. ಹೌದಾ, ಸರಿ ಸರಿ, ಹೊಸ.
ಸೊ ನೋಡಿ ಫ್ರೆಂಡ್ಸ್, ಈ ಥರ ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಅಷ್ಟು ಕ್ಲೀನ್ ಆಗುತ್ತೆ ನಾವು ಮಾಡಿದರೆ. ಈ ಥರ ಸ್ವಚ್ಛ ಯಾರು ಮಾಡಿಕೊಡಲ್ಲ, ಬಟ್ ನಾವು ಮಾಡಿಕೊಡ್ತೀವಿ ನಿಮಗೆ. ನೋಡಿ, ಈ ಟ್ಯಾಂಕ್ ಹೇಗೆ ಎಷ್ಟು ಕ್ಲೀನಾಗಿದೆ ಅಂದರೆ ನಿಮಗೆ ತೋರಿಸ್ತೀನಿ ನೋಡಿ. ಸೊ ಒಳಗಿಂದು ಹೊಸ ಟ್ಯಾಂಕ್ ಆದಂಗೆ ಒಂದು 90% ಕ್ಲೀನಾಗಿರುತ್ತೆ. ಸೊ ಮೊದಲೇ ಟ್ಯಾಂಕ್ ಕಂಪ್ಲೀಟ್ ಕ್ಲೀನಾಗಿದೆ.
ನೀರು ಇಳ್ಕೊಂಬಿಡ.
ನೋಡಿ ಫ್ರೆಂಡ್ಸ್, ಇದೆ ಎರಡನೇ ಟ್ಯಾಂಕು, ಎರಡನೇ ಸಿಂಟೆಕ್ಸ್ ಇದು. ಮೊದಲನೇದು ಆಲ್ರೆಡಿ ಕಂಪ್ಲೀಟ್ ಮಾಡಿದೆ. ಎರಡನೇದು ನೋಡಿ ಫ್ರೆಂಡ್ಸ್, ಈ ಥರ ಇದೆ. ಇದು ಇಷ್ಟು ಗಲೀಜಿದೆ ಅಂದರೆ ಸರೌಂಡಿಂಗ್ ಕೂಡ ಅದೇ ಥರ ಗಲೀಜಿದೆ. ಸೊ ಈ ಟ್ಯಾಂಕ್ ಒಳಗೆ ಕೆಲವೊಂದು ಹುಳಗಳು ಕೂಡ ಕಂಡಿದ್ದಾವೆ ನೋಡಿ. ಅದನ್ನು ನಾವು ವ್ಯಾಕ್ಯೂಮ್ ಕ್ಲೀನರಿಂದ ಫಸ್ಟು ನೀರು ಎಳೆದ್ಬಿಟ್ರೆ ಇಷ್ಟು ಗಲೀಜು ಬರುತ್ತೆ. ಅದರೊಳಗೆ ಕೆಳಗಡೆ ಕಲ್ಲು, ಮಣ್ಣು, ಕಸ, ಕಡ್ಡಿ, ಜಂಡಿಗೆ, ಹುಳ ಏನಿದ್ರೂ ವ್ಯಾಕ್ಯೂಮ್ ಕ್ಲೀನರಿಂದ ಎಳಿತಿದ್ವಿ. ಸೊ ಎಳ್ದಿದ್ದಾದ್ಮೇಲೆ ನಾವು ಟ್ಯಾಪ್ ಆನ್ ಮಾಡಿ ಬಿಟ್ಬಿಟ್ಟೆ ಅಂದರೆ ಅದರೊಳಗಿರೋ ಕಸ ಎಲ್ಲ ಈ ಥರ ಹೊರಗಡೆ ಬರುತ್ತೆ. ಸೊ ಫ್ರೆಂಡ್ಸ್, ಈ ಟ್ಯಾಂಕಲ್ಲಿ ನೀವು ನೋಡ್ಬೋದು ಎಷ್ಟು ಹುಳಗಳಾಗಿದ್ದಾವೆ ಅಂದರೆ ಸುಮಾರು ಒಂದು ವರ್ಷ ಬಿಟ್ಟಿದ್ದಾರೆ ಇವರು ಟ್ಯಾಂಕು, ಇಷ್ಟೊಂದು ಹುಳಗಳಾಗಿದ್ದಾವೆ. ಅಕಸ್ಮಾತ್ ಇನ್ನೂ ಬಿಟ್ಟಿದ್ದೆ ಅಂತಂದರೆ 70% ಬರೀ ಹುಳುಗಳೇ ತುಂಬಿರ್ತಿದ್ವು. ಇಂಥ ಟ್ಯಾಂಕ್ಗಳಿಂದ ನೀರು ನಾವು ಉಪಯೋಗಿಸ್ತಿದ್ದೀವಿ. ನೋಡಿ ಫ್ರೆಂಡ್ಸ್, ಯಾವ ಥರ ನೀರಿದೆ ಇದು. ಇದನ್ನು ನಾವು ಬಾಯಿ ಮುಕ್ಕಳಿಸೋದು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನೀರು ಕುಡಿದು ಮುಖ ತೊಳ್ಕೊಳ್ಳೋದು, ಸ್ನಾನ ಮಾಡೋದು, ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಎಫೆಕ್ಟ್ ಆಗುತ್ತೆ. ಸೊ ಅದು ಆನ್ ಸ್ಪಾಟ್ ಎಫೆಕ್ಟ್ ಕಾಣಿಸಲ್ಲ, ಬಟ್ ನಿಧಾನಕ್ಕೆ ಎಫೆಕ್ಟ್ ಆಗ್ಬೋದು. ಸೊ ಮಿನಿಮಮ್ ಒಂದು 3 ಮಂತ್ಸಿಗೆ ಇಲ್ಲ 6 ಮಂತಿಗೆ ಕ್ಲೀನ್ ಮಾಡಿಸಿ. ಸೊ ಇವೆಲ್ಲ ಒಳಗಡೆ ಇವೆಲ್ಲ ನೋಡಿ ಎಷ್ಟೊಂದು ಹುಳಗಳಾಗಿದ್ದಾವೆ. ಇದೆಲ್ಲ ತೆಗೆದುಬಿಟ್ಟು ನೀಟಾಗಿ ನಾವು ಒಂದು ಸ್ವಲ್ಪ ಲಿಕ್ವಿಡ್ ಹಾಕ್ತೀವಿ. ಸೊ ಆ ಲಿಕ್ವಿಡ್ ಏನಪ್ಪ ಅಂದರೆ ಹುಳಗಳು, ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಸಾಯ್ತವೆ. ಸೊ ಅಂಥ ಲಿಕ್ವಿಡ್ ಹಾಕ್ತೀವಿ ನಾವು. ಅದನ್ನು ಹಾಕ್ಬಿಟ್ಟು ಸ್ವಲ್ಪ 5 ಮಿನಿಟ್ಸ್ ಬಿಟ್ಟು ಬಟ್ಟೆಯಿಂದ ಒರೆಸಿದ್ರೆ ಇಷ್ಟು ಕ್ಲೀನಾಗಿದೆ ನೋಡಿ ಫ್ರೆಂಡ್ಸ್. ಇದು 70% ಕ್ಲೀನಾಗಿದೆ.